Hi friends, welcome back to my YouTube channel. So guys, ನೆನ್ನೆ ಬಂದ್ವಲ್ಲ ಮನೆಗೆ, ಇವತ್ತು ನೋಡಿ ನೆಕ್ಸ್ಟ್ ಡೇ ಹೆಂಗಿದೆ ಮನೆ ಅಂತ. ತ್ರೀ ಮಂತ್ಸ್ ನಾನು ಇರಲಿಲ್ಲ ಅಂದ್ಬಿಟ್ಟು ಎಷ್ಟು ಗಲೀಜಾಗಿದೆ ಗೊತ್ತಾ? ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಮೆಸ್ಸಿ ಮೆಸ್ಸಿಯಾಗಿದೆ ಅಂದ್ಬಿಟ್ಟು ಅಮ್ಮ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ಪಾಪ. ಫುಲ್ಲು ಧೂಳು ಅದು ಇದು ಅಲ್ಲಲ್ಲೇ ಇತ್ತು ಎಲ್ಲನೂ. ಮೇಲ್ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ ನೋಡಿ. ಹೆಂಗಸ್ರಿಲ್ಲ ಅಂದರೆ ಮನೆ ಹೆಂಗಿರುತ್ತೆ ಅಂತ ಎಲ್ಲ ತೆಗ್ದಿದ್ದೀವಿ ನಾವೇ ಇದನ್ನೆಲ್ಲ. ಫುಲ್ಲು ಎಲ್ಲ ತೊಳೆದು ಬಟ್ಟೆ ಎಲ್ಲ ಒಗೆದು ಬೆಡ್ಶೀಟ್ ಎಲ್ಲ ಒಗೆದು ನೀಟಾಗಿ ಮಾಡಿದ್ರೇ ಒಂಥರ ಸಮಾಧಾನ ಆಗೋದು. ಸೊ ಅಮ್ಮ ಎಲ್ಲ ಮಾಡ್ತಾ ಇದ್ದಾರೆ. ಫುಲ್ ಕ್ಲೀನಿಂಗ್ ಪ್ರೊಸೆಸ್ ಇವತ್ತು. ನನಗೆ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಅಮ್ಮ ಬಂದು ಎಲ್ಲ ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ನಾನು ಪಾಪುನ ಎತ್ಕೊಂಡಿದ್ದೀನಿ, ಅಮ್ಮ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ, ಅಷ್ಟು ಕೆಲಸ ಇದೆ. ಸೊ ನೋಡೋಣ, ಆಮೇಲೆ ಕ್ಲೀನ್ ಮಾಡಿದ್ಮೇಲೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಇವಾಗ ನೋಡಿದ್ರೆ ಮಾತ್ರ ಭಯ ಆಗ್ತಿದೆ ಹೆಂಗೆ ಮಾಡೋದು ಅಂತ. ಅಮ್ಮ ಮಾಡ್ತಿದ್ದಾರೆ, ನಾನು ಮಾಡಲ್ಲ, ನಾನು ಪಾಪುನ ಎತ್ಕೊಳ್ಳೋದು. ಆದರೂ ಸ್ವಲ್ಪ ಸುನಿಲ್ ಕ್ಲೀನ್ ಮಾಡಿದ್ದಾನೆ, ನಾನು ಬರ್ತೀನಿ ಅಂದ್ಬಿಟ್ಟು. ಆದರೂ ಪಾಪ ಕೆಲ್ಸಕ್ಕೆ ಹೋಗ್ತಾರಲ್ವ, ಮನೇಲಿದ್ದರೆ ಎಲ್ಲ ಮಾಡ್ಬೋದು. ಕೆಲ್ಸಕ್ಕೆ ಹೋಗೋದ್ರಿಂದ ಸ್ವಲ್ಪ ಗಲೀಜಾಗ್ಬಿಟ್ಟಿದೆ ನೋಡಿ. ಎಲ್ಲ ಕ್ಲೀನ್ ಮಾಡೋರ್ಗೂ ಸಮಾಧಾನ ಇಲ್ಲ, ಎಷ್ಟೊತ್ತಾದರೂ ಕ್ಲೀನ್ ಮಾಡಬೇಕು. ನೋಡಿ ಈಗ ಸೊಳ್ಳೆ ಕಚ್ಬಿಟ್ಟಿದೆ. ಇಷ್ಟು ದಿನ ನಮ್ಮ ಪಾಪಕ್ಕೆ ಸೊಳ್ಳೆನೇ ಕಚ್ಚಿರಲಿಲ್ಲ ಅಮ್ಮ ಮನೇಲಿ. ಇಲ್ಲಿ ಬಂದಿದ್ದು ಒಂದು ನೈಟಲ್ಲೇ ಮೂರು ಸೊಳ್ಳೆ ಕಚ್ಬಿಟ್ಟಿದೆ. ಹೆಂಗೆ ಕಚ್ತಂದೇ ಗೊತ್ತಿಲ್ಲ. ಹಾಗೆ ಅಮ್ಮ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ತುಂಬಾ ಕೆಲಸ ಇತ್ತು. ಒಂದಿನ ಫುಲ್ ಮಾಡಿದ್ದಾರೆ ಅಂದರೆ ಅವತ್ತು ನೈಟ್ ಲೆವೆನ್ ಓ ಕ್ಲಾಕ್ ಆಗಿತ್ತು ಎಲ್ಲ ಕ್ಲಿಯರ್ ಆಗೋಷ್ಟೊತ್ತಿಗೆ. ಅಮ್ಮ ಫುಲ್ ಡೀಪ್ ಕ್ಲೀನ್ ಮಾಡಿದ್ರು, ಯಾಕಂದರೆ ಪಾಪು ಇರುತ್ತೆ, ಜಿರಳೆ ಮತ್ತು ಇನ್ಫೆಕ್ಷನ್ ಎಲ್ಲ ಆಗ್ಬೋದು ಅಂತ ಫುಲ್ಲು ಕ್ಲೀನ್ ಮಾಡಿದ್ರು. ರೂಮು, ಕಿಚನ್ನು, ಹಾಲು ಎಲ್ಲನೂ ಕ್ಲೀನ್ ಮಾಡಿ ಹೋದರು. ಸೊ ನನಗೂ ಕೂಡ ತುಂಬ ಈಸಿ ಆಯಿತು ಅಮ್ಮ ಎಲ್ಲ ಕ್ಲೀನ್ ಮಾಡಿದ್ದಕ್ಕೆ. ಇಲ್ಲ ಅಂದರೆ ನಾನು ಮಾಡೋಕ್ಕಾಗ್ತಿರ್ಲಿಲ್ವಲ್ಲ ಪಾಪುನ ಇಟ್ಕೊಂಡು. ಸೊ ನಮ್ಮಮ್ಮನಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಹಾಗೆ ಪಾಪುನ ಇಟ್ಕೊಂಡು ನಾನು ಸಾಂಗ್ಸ್ ಕೇಳಿಕೊಂಡು ಆಡ್ಕೊಂಡು ಇದ್ದೆ. ತ್ರೀ ಮಂತ್ಸ್ ಆಗಿತ್ತು ನಾನು ಯಾವುದೇ ಒಂದು ಕೆಲಸ ಮಾಡಿ. ಅಮ್ಮ ಮನೇಲಿ ಕುತ್ಕೊಂಡಿದ್ದ ಹತ್ರನೇ ಎಲ್ಲ ಕೊಡ್ತಾಯಿದ್ರು, ತಿನ್ಕೊಂಡು ಆರಾಮಾಗಿತ್ತು. ನನ್ನ ಪಾಪುಗೆ ಫೀಡ್ ಮಾಡಿದ್ರೆ ಸಾಕು, ಅಮ್ಮನೇ ನೋಡ್ಕೋತಾಯಿದ್ರು. ಇನ್ಮೇಲೆ ನಾನು ಮನೇಲಿ ಒಬ್ಬಳೇ ಇರ್ತೀನಿ ಅಂದರೆ ಎಲ್ಲ ನಾನೇ ಮಾಡ್ಕೋಬೇಕು. ಯಾವ ಥರ ಮಾಡ್ಕೊತೀನಿ ಅಂತ ಗೊತ್ತಿಲ್ಲ. ಎಲ್ಲ ಅಂದರೆ ಸುನೀಲ್ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಅದರಲ್ಲೇನು ನನಗೆ ಭಯ ಇಲ್ಲ. ಪಾತ್ರೆ ಅವ್ರು ತೊಳ್ಕೊಡ್ತಾರೆ, ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕ್ಕೋಬೋದು. ಸೊ ಏನು ಅಷ್ಟೇನು ಕೆಲಸ ಇರಲ್ಲ, ಭಯನೂ ಕೂಡ ಇಲ್ಲ ನನಗೆ. ನೋಡೋಣ ಯಾವ ಥರ ಇರುತ್ತೆ ಅಂತ.
ಪಾಪು ಕೂಡ ಏನೂ ಅಳ್ತಿಲ್ಲ ಸದ್ಯಕ್ಕೆ. ಅವಳನ್ನ ಅಲ್ಲಿ ಹಾಕಿ ಅಂದರೆ ಮಲಗಿಸ್ಬಿಟ್ಟು ನಾನೆಲ್ಲ ಕೆಲಸ ಮಾಡ್ಕೊಳ್ಳೋ ಅಷ್ಟು ಅವಳು ಸಮಾಧಾನವಾಗಿರ್ತಾಳೆ. ಮುಂದೆ ಏನು ಮಾಡ್ತಾಳೆ ಅಂತ ಗೊತ್ತಿಲ್ಲ, ಇವಾಗಂತೂ ಸೈಲೆಂಟಾಗಿದ್ದಾಳೆ. ನಾವು ಕೂಡ ಎಲ್ಲ ಸ್ವಲ್ಪ ಮಾಡ್ಕೋಬೇಕಲ್ವ, ಎಲ್ಲ ಅಮ್ಮಂದ್ರ ಮೇಲೇ ಡಿಪೆಂಡ್ ಆಗಬಾರ್ದು. ಯಾಕಂದರೆ ಫ್ಯೂಚರಲ್ಲಿ ನಾವು ನಮ್ಮನ್ನು ನೋಡ್ಕೊಳ್ಳೋಷ್ಟು ಅಂದರೆ ಪಾಪುನ ನೋಡ್ಕೊಳ್ಳೋಷ್ಟು ಧೈರ್ಯ ಬರಬೇಕು ಅಂದರೆ ನಾವು ಮಾಡೋಕ್ಕೆ ಟ್ರೈ ಮಾಡಬೇಕು. ಯಾರೂ ಇಲ್ದೇ ಪಾಪು ನೋಡ್ಕೋತೀನಿ ಅನ್ನೋ ಕಾನ್ಫಿಡೆನ್ಸ್ ಬರಬೇಕಂದ್ರೆ ನಾವು ಯಾವಾಗ ಮಾಡ್ತೀವೋ ಅವಾಗೇ ಅಲ್ವ ಬರೋದು, ನಮಗೆ ಗೊತ್ತಾಗುತ್ತೆ. ನಮಗೆ ನಮ್ಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ ಅಂತ ನಮ್ಗೆ ಅವಾಗೇ ಪ್ರೂವ್ ಆಗೋದು. ನಮ್ಗೆ ಬರಲ್ಲ ಬರಲ್ಲ ಅಂದ್ಕೊಂಡಿದ್ರೆ ಯಾವುದೂ ಬರಲ್ಲ. ನನಗೇನು ಗೊತ್ತಾ, ಒಬ್ರ ಹತ್ರ ಹೋಗಿ ನಾನು ಯಾವುದೂ ಅಷ್ಟೇ ನನಗೆ ಬರಲ್ಲ ಹೇಳ್ಕೊಡಿ ಅಥವಾ ಮಾಡಿಕೊಡಿ ಅಂತ ಕೇಳೋ ಕ್ಯಾಟಗಿರಿನೇ ಅಲ್ಲ. ಬಂದರು ಬಂದಿಲ್ಲ ಅಂದರೂ ನಾನೇ ಟ್ರೈ ಮಾಡಿ ನಾನೇ ಮಾಡಬೇಕು ಅಂತ ಆಸೆ ಪಡ್ತೀನಿ, ಹಾಗೆ ಮಾಡ್ತೀನಿ ಕೂಡ. ಗೈಸ್, ಬೇರೆಯವ್ರ ಹತ್ರ ಹೋಗ್ತೀವಲ್ಲ, ಒಂದು ಸಲ ಹೋಗ್ತೀವಿ, ಎರಡು ಸಲ ಹೋಗ್ತೀವಿ, ಮೂರು ಸಲ ಹೋಗ್ತೀವಿ, ಇನ್ನೊಂದು ಸಲ ಅವ್ರು ಹೆಂಗೆ ಬಂದು ಮಾಡ್ತಾರೆ, ಇವಳ್ದೊಂದು ಅಂದರೆ ಮುಗ್ದೋಯ್ತು. ಸೊ ನಮ್ಗೆ ಎಲ್ಲಿ ಅಲ್ಲಿ ವ್ಯಾಲ್ಯೂ ಇರಲ್ಲ ಅಲ್ವಾ. ಸೊ ಅದಕ್ಕೆ ಅದ್ರ ಬದಲು ನಾವೇನೇ ಮಾಡಿ ಸ್ವಲ್ಪ ಸ್ವಲ್ಪ ಮಾಡಿ ಟ್ರೈ ಮಾಡಿದ್ರೆ ಪಕ್ಕ ನಮ್ಮ ಕೈಲಿ ಹಾಗೇ ಆಗುತ್ತೆ, ಯಾವುದೂ ಆಗಲ್ಲ ಅಂತ ಯಾವುದೂ ಇಲ್ಲ. ಫ್ರೆಂಡ್ಸ್, ಇವಾಗ ಅವಳು ತ್ರೀ ಮಂತ್ಸ್ ಬೇಬಿ ಆದರೂ ಕೂಡ ನಾನೇ ಸ್ನಾನ ಮಾಡಿಸ್ತೀನಿ. ಅಂದರೆ ನಾನು ಸುನಿಲ್ ಇಬ್ಬರೇ ಸ್ನಾನ ಮಾಡಿಸ್ತೀವಿ, ತಲೆ ಕೂಡ ಸ್ನಾನ ಮಾಡಿಸ್ತೀವಿ. ಸ್ವಲ್ಪ ಕೂಡ ಅವಳಿಗೆ ಏನೂ ತೊಂದರೆ ಆಗದಿದ್ದಂಗೆ ಸ್ನಾನ ಮಾಡಿಸ್ತೀವಿ. ನಮ್ಗೆ ಗೊತ್ತು, ನಮ್ಗೆ ಬರಲ್ಲ ಗೊತ್ತಿಲ್ಲ ಅಂದ್ಕೊಂಡಿದ್ರೆ ನಾವು ಮಾಡ್ಸೋಕ್ಕಾಗ್ತಿರ್ಲಿಲ್ಲ. ಇನ್ನೊಬ್ಬರ ಹತ್ರ ಹೋಗಿ ನಮ್ಮ ಪಾಪುಗೆ ಸ್ನಾನ ಮಾಡಿಕೊಡಿ ಅಂತ ಕೇಳ್ಕೊಳೋ ಅಷ್ಟು ನಾವು ಇದೇನಲ್ಲ. ಸೊ ನಮ್ಮ ಕೈಲಿ ಹಾಗೆ ಆಗುತ್ತೆ ಫ್ರೆಂಡ್ಸ್, ಯಾರಾದರೂ ಅಷ್ಟೇ ಮಾಡಿದ್ರೆ ಬಂದೇ ಬರುತ್ತೆ. ಸೊ ಒಬ್ರ ಹತ್ರ ಹೋದಷ್ಟು ನಾವು ಚೀಪಾಗಿ ಹೋಗ್ತೀವಿ. ಅದಕ್ಕೆ ಸ್ವಲ್ಪ ಕಲಿಯೋಕ್ಕೆ ಕಷ್ಟ ಆಗುತ್ತೆ ಅಷ್ಟೇ, ಕಲ್ತ ಮೇಲೆ ಎಲ್ಲ ಈಸಿನೇ. ಒಬ್ರ ಹತ್ರ ಹೋಗ್ದಿದ್ದಂಗೆ ನಮ್ಮ ಮಗುನ ಸಾಕಬೇಕು ಅನ್ನೋದು ನಮ್ಮ ಆಸೆ. ಸೊ ಆ ಥರನೇ ನಾವಿಬ್ಬರೇ ಸ್ನಾನ ಮಾಡಿಸಿ ನಮ್ಮ ಪಾಪುಗೆ ಏನೇ ಇದ್ದರೂ ನಾವಿಬ್ಬರೇ ನೋಡ್ಕೊಬೇಕಂತ ಆಸೆ ಪಡ್ತೀವಿ. ನೋಡ್ತಿದ್ದೀರಲ್ಲ, ಪಾಪು ಸೈಲೆಂಟಾಗಿ ಆಡಿಕೊಂಡು ಅವಳಿಗೆ ಫೀಡ್ ಮಾಡಿದ್ರೆ ಸಾಕು, ಆರಾಮಾಗಿ ಆಡಿಕೊಂಡು ಅವಳ ಪಾಡಿಗೆ ಅವಳಿರ್ತಾಳೆ. ಅಮ್ಮ ನೋಡಿ ಸ್ವಲ್ಪ ಹೊತ್ತು ಅವಳಿಗೆ ಆಟ ಆಡಿಸ್ಬಿಟ್ಟು ಮತ್ತೆ ನಿದ್ದೆ ಮಾಡಿಸ್ಬಿಟ್ರು. ಹಾಗೆ ಎಲ್ಲ ಕ್ಲೀನ್ ಮಾಡ್ತಾನೆ ಇದ್ದರು. ರಾತ್ರಿ ಹನ್ನೊಂದು ಗಂಟೆ ಆಗೋಯ್ತು. ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿಲ್ಲ ಯಾವ ಥರ ಮಾಡಿದ್ರು ಏನೋ ಅಂತ. ನಾನು ನೆಕ್ಸ್ಟ್ ಲಾಗಲ್ಲಿ ಹೋಮ್ ಟೂರ್ ಮಾಡ್ತೀನಿ, ಆವಾಗ ನೀಟಾಗಿ ತೋರಿಸ್ತೀನಿ. ಅಂದರೆ ಬೇಗನೆ ಬಂದ್ಬಿಡುತ್ತೆ ಹೋಮ್ ಟೂರ್ ಯಾವ ಥರ ಇರುತ್ತೆ ಅಂತ, ಯಾವ ಥರ ಕ್ಲೀನ್ ಮಾಡಿದ್ದಾರೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಇದು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದಿನ ವ್ಲಾಗು ನಾನು ಅಮ್ಮನ ಮನೆಗೆ ಫಸ್ಟ್ ಟೈಮ್ ಹೋಗಿದ್ದೀನಿ, ಯಾವ ಥರ ಇತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬಾಯ್ ಬಾಯ್.